ಅತ್ತೆಯರಿಗೆ ನೆಗಡಾಗಿ ಬಾಯಿ ಕೆಟ್ಟಂಗಾಗಿತ್ತಂತ ಜೋಳದ ಪಡ್ಡು ಮಾಡಂದ್ರೆ ಅದಕ್ಕೆ ಮಾಡ್ತೇನೆ. ಮೊನ್ನೆ ಅವ್ರು ಊರಿಗೆ ಹೋದ ನಾವು ಮಾಡ್ಕೊಂಡು ತಿಂದ್ವಿ, ಜೀವ ಅದಾರ ಅವ್ರೆ. ಯಾಕೆ ಜೀವ ಬಡ ಆತತ್ವ ಮಾಡಂತಂದ್ರೆ ಅದಕ್ಕೆ ಬಡ ಬಡ ಹಿಟ್ಟು ಕಲ್ಸೇನಿ, ಮಾಡಿಬಿಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನಾನು ಊರಿಗೆ ಹೋದ ಕಾರಣ ಕಮೆಂಟ್ಸಿಗೆ ಲೇಟಾಗಿ ರಿಪ್ಲೈ ಮಾಡತ್ತೀನಿ ರೀ. ಮತ್ತು ಯಾರ ಬರ್ತಡೇ ಮತ್ತು ಹಾಯ್ ಹೇಳಂತ ಕಮೆಂಟ್ ಬರತ್ತವಲ್ರಿ. ಸದ್ಯದ ಮಟ್ಟಿಗೆ ನಾನು ಈಗ ನನಗೆ ಸ್ವಲ್ಪ ಹುಷಾರು ಇಲ್ರಿ, ಹಾಗಾಗಿ ನಾನು ಮೊದಲೇ ಕತೆಗಳನ್ನು ಮಾಡಿಟ್ಟಿದ್ದರೆ ಅವನ ಕತೆಗಳನ್ನು ಆರಾಮಾಗುತ್ತನ ಹಾಕ್ತೀನಿ ರೀ. ಆದ ನಂತರ ಎಲ್ಲರಿಗೂ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ ರೀ. ದಯವಿಟ್ಟು ಯಾರೂ ಬೇಜಾರಾಗಕ್ಕೆ ಹೋಗಬೇಡ್ರಿ. ಜೋಳದ ಹಿಟ್ಟಿನ ಪಡ್ಡು ಯಾವ ರೀತಿ ಮಾಡ್ಬೇಕು ಕಮಲಕ್ಕರ ಅಂತಂದು ಹೇಳ್ರಿ ಅಂತಂದು ಭಾಳ ಕಮೆಂಟ್ಸ್ ಬಂದಿದ್ವಿ ರೀ. ಹಾಗೆ ಹಾಗಾಗಿ ಆವಾಗ ಹೇಳೋಕ್ಕಾಗಿರಲಿಲ್ಲ, ಇವತ್ತು ಹೇಳ್ತೀನಿ ರೀ. ಒಂದು ಒಂದು ಕಪ್ ಜೋಳದ ಹಿಟ್ಟಿಗೆ ಅರ್ಧ ಚಿರು ಅರ್ಧ ಕಪ್ ಚಿರೋಟಿ ರವೆ ಹಾಕ್ಬೇಕ್ರಿ. ಆದ ನಂತರ ಇದಕ್ಕೆ ಉಪ್ಪು, ಜೀರಿಗೆ, ಹಸಿ ಮೆಣಸಿನ್ಕಾಯಿ ಸಣ್ಣ ಹೆಚ್ಚಿದ್ದು, ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿದ್ರಿ, ಮತ್ತು ಕೊತ್ತಂಬರಿ, ಕರಿಬೇವು ಇಷ್ಟು ಹಾಕ್ರಿ. ಹಾಕಿ ನೀರು ಹಾಕಿ ಆ ಪಡ್ಡಿನ ಹಿಟ್ಟಿನ ಹದಕ್ಕೆ ನೀವು ಇದನ್ನ ಕಲಸ್ಕೋಬೇಕ್ರಿ. ಇದಕ್ಕೆ ಈಗ ಒಬ್ಬೊಬ್ಬರು ಸೋಡಾ ಪುಡಿ ಹಾಕೋಬೇಕನ್ರಿ, ಆಮೇಲೆ ಮೊಸರು ಹಾಕೋಬೇಕನ್ನ ಅಂತ ಕೇಳ್ಬೋದ್ರಿ. ಆದ್ರೆ ನಾವೇನು ಹಾಕಂಗಿಲ್ರಿ ಇದಕ್ಕೆ. ಬರೀ ಜೋಳದ ಹಿಟ್ಟು ಸಣ್ಣಗ ಮೀಡಿಯಮ್ ರವೆ ಅಂದ್ರೆ ಅದಕ್ಕೆ ಸಣ್ಣ ಇರ್ತಾವ ಅಲ್ಲಿ ಚಿರೋಟಿ ರವೆ ಅವನ್ನ ಹಾಕ್ಬೇಕ್ರಿ. ಒಂದು ಕಪ್ ಜೋಳದ ಹಿಟ್ಟಿಗೆ ಅರ್ಧ ಕಪ್ ಚಿರೋಟಿ ರವೆ ಹಾಕಿ ನಾ ಏನೇನು ಮಸಾಲೆ ಏನಲ್ರಿ ಅವನ್ನೆಲ್ಲ ಹಾಕ್ರಿ. ಹಾಕಿದ ನಂತರ ಪಡ್ಡಿನ ಹಿಟ್ಟಿನ ಹದಕ್ಕೆ ಅದನ್ನು ಕಲಸ್ಕೊಂಡು ನೀವು ಇಪ್ಪತ್ತು ನಿಮಿಷ ಇದನ್ನು ನೆನೆಯಾಕೆ ಬಿಡ್ಬೇಕ್ರಿ. ಆದ ನಂತರ ಯಾವ ರೀತಿ ಬಂದಾವಂತ ತೋರಿಸ್ತೇನೆ ರೀ, ಬರ್ರಿ. ಈಗ ನೀವು ಪಡ್ಡು ಹಾಕ್ತಿರ್ತೀರಲ್ರಿ ಹಂಚಿಗೆ, ಹಿಟ್ಟು ಹಾಕೋಕಿನ ಮುಂಚೆಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ರಿ. ಆದ ನಂತರ ಏನು ಹೊಳ್ಳಿ ಬಂದ ಮೇಲೆ ನೀವು ಹಾಕ್ತಿರ್ತೀರಲ್ರಿ ಹೊಳಿಸಿ ಪಡ್ಡನ, ಅವಾಗೂ ಒಂಚೂರು ಮೇಲೆ ಎಣ್ಣೆ ಹಾಕಿ ತಿರುವು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವ್ರಿ, ರುಚಿ ಆಕತಿ, ಟೇಸ್ಟ್ನು ಭಾಳ ಚಲೋ ಬರ್ತಾವ್ರಿ. ಇದಕ್ಕೆ ನೀವು ಟಮಾಟೆ ಹಣ್ಣಿನ ಚಟ್ನಿ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿ ಮಾಡ್ಕೋಬೋದ್ರಿ. ಅಕ್ಕ ಏನು ಮಾಡಿಲ್ಲ ಎಂಕಮ್ಮರಿಗೆ ಇವತ್ತು ಹಾಲು ಕೊಡ್ಬೇಕನಕ್ಕ, ಅವರ ಬಂದು ಒಯ್ತಾರಂತೆ. ಇಲ್ಲ ಅವ ನಿನ್ನೆ ಒಂದಿನ ಅಷ್ಟ ಅವ್ರ ಮನೆಗೆ ಬೀಗರ ಯಾರ ಬಂದಿದ್ರಂತ, ಹಂಗಾಗಿ ಹೆಚ್ಚಿಗೆ ಹಾಲು ಹೇಳಿದ್ರ ಅವ್ರ. ಇವತ್ತೇಂದ ಏನಿಲ್ಲ, ನಿನ್ನೆ ಅಷ್ಟ ಹೇಳಿದ್ರ ಒಂದು ಲೀಟರ್ ಜಾಸ್ತಿ. ಹೌದನಕ್ಕ, ನಾ ಇವತ್ತು ಕೊಡ್ಬೇಕಂತ ಮಾಡಿದ್ನೆ, ಮತ್ತೆ ಅವ್ರು ಬಂದು ಒಯ್ಲಿಕ್ಕಂತ ಕೊಟ್ಟು ಬರಾಕ ಕೇಳಿದ್ನ್ಯಾಕ. ಬ್ಯಾಡ ಬೇಡ, ಅವ್ರ ನಿನ್ನೆ ಒಂದು ಲೀಟರ್ ಅಷ್ಟ ಹೇಳಿದ್ರಾಳ, ಡೈರೆಕ್ಟ್ ಕಶನಿ. ಹೌದನಕ್ಕ, ನಾ ಜಾಕಕ್ಕೆ ಹೋಗಿದ್ದೆನ ಕವ ಕಶಿನ? ಹ್ಞೂ, ನಾನು ಜಾಕಕ್ಕೆ ಹೋಗಿದ್ದೆ, ಇವ್ರ ಕೈಯಾಗ ಹಾಕಿ ಕಸಿದೆ. ಗಿರ್ಜಾವನ್ ಮಗನ್ ನೋಡಿದ್ನೆ, ಇದ್ದಿದ್ದಿಲ್ಲ ಸಾಲಿ ದೌಡ ಹೋಗಿದ್ನಂತ ಇವತ್ತ, ಹಂಗಾಗಿ ಇವ್ರ ಕೈಯಾಗ ಕೊಟ್ಟು ಕಸಿದೆ. ಅವ್ರು ಇದನ್ನ ಗಾಡಿ ತಗೊಂಡು ಹೋಗಿ ಹಾಕಿ ಬಂದ್ರ ಡೈರೆಕ್ಟ್ ಹೋಗಿ. ಈಗ ಯಾಕೆ ಮಾಡತ್ತೆ ಜೋಳದ ಪಡ್ಡೆ? ಅತ್ತಿಯರಿಗೆ ನೆಗಡಿ ಆಗಿತ್ತಲ್ಲ, ಬಾಯ ಕೆಟ್ಟಂಗಾಗಿತ್ತಂತವ, ಹಂಗಾಗಿ ಜೋಳದ ಪಡ್ಡು ತಿನ್ಬೇಕು ಅನ್ಸಕತ್ತತ್ವ ಅಂತ ಅಂದ್ರ ಅತ್ತಿಯರ ನಾವು ಮೊನ್ನೆ ನೀವು ಊರಿಗೆ ಹೋದಾಗ ವೈನಿಯರದು ಬಂದಿದ್ರು ಮಾಡಿದ್ವಿ ಅಂತಂದೆ. ಒಂದು ತಾಟ ಹಿಟ್ಟು ಕಲಿಸಿ ಮಾಡಿಕೊಡು ಅಂತಂದ್ರ ಅವ್ರು ಮತ್ತೆ ಮುಂಜಾನೆ ಉಪ್ಪಿಟ್ಟು ಮಾಡಿತ್ತಲ್ಲ ಒಲ್ಲೆ ಅಂದ್ರೆ ಅವ್ರ ಸಂಬಂಧ ಮತ್ತೆ ಮಾಡಿದ್ ನಾನು. ಹೌದನಕ್ಕ, ಅದೇ ಉಪ್ಪಿಟ್ಟು ಮಾಡಿದ್ವಿ, ಅದ್ರ ಸಂಬಂಧ ಕೇಳಿದ್ನ್ಯಾ ಅಕ್ಕ ನಾನು. ಉಪ್ಪಿಟ್ಟು ಅಲ್ರತ್ತನಕ್ಕ ನೆಗಡಿ ಆದಾಗ ಹೋಗೋದಿಲ್ಲ ಬಿಡೆ ಉಪ್ಪಿಟ್ಟು ಅವಲಕ್ಕಿ ಚುಮ್ಮರಿಗೆ ಮುದ್ದಾಂಸಿ ಹೋಗೋದೇ ಇಲ್ಲವು. ಅದಕ್ಕೆ ಒಂದಿಟ್ಟು ಇವನ್ನ ಪಡ್ಡು ರುಚಿ ಅನ್ನಿಸ್ತಾವ, ಅದಕ್ಕೆ ಮಾಡಿಕೊಟ್ರತಂತೆ ಅವರು ತಿನ್ಬೇಕು ಜೀವ ಬೇಡಾಕದತ್ವ ಮಾಡಂತಂದ್ರೆ ಅದಕ್ಕೆ ಮಾಡಿಕೊಟ್ಟೆ. ಪಾಪ ಅವ್ರು ಹಂಗಲ್ತಂದ್ರೆ ಕೇಳೋದಿಲ್ಲ ಅವ್ರು, ಏನು ಮಾಡಿರ್ತೀವಿ ಅದನ್ನ ತಿಂತಾರ. ಅದಕ್ಕೆ ಯಾಕೆ ಜೀವ ಬೇಡ ಕೇಳಾತರ ತಡಿ ಮಾಡಿಕೊಟ್ರತಂತೆ. ಎಲ್ಲ ಹೊರೆ ಮುಗ್ದಿತ್ತಲ್ಲ, ಅದಕ್ಕೆ ಮತ್ತೆ ನಾನು ಕಲಿಸಿ ಇಟ್ಟು ಅದು ಹೊರಗಿಂದೆಲ್ಲ ಹೊರೆ ಅದು ಮುಗಿಸ್ಕೊಂಬಂದೆ. ದನಕ್ಕೆ ನೀರು ಕುಡಿಸೋದು ಅದು ಅಷ್ಟು ನೆನೆದಿತ್ತು ಅಷ್ಟೊತ್ತಿಗೆ ಅವ್ರಿಗೆ ಹಾಕಿ ಕೊಟ್ರತಂತ ಹೇಳಿ ಇದು ಮಾಡಿದೆ. ಮಸ್ತ್ ಅದ ನೋಡಕ್ಕ, ಬಿರುಸಾಗ ಭಾರಿ ಅದಲ್ಲ ಅಕ್ಕ. ಏ ಒಳ್ಳೆ ಚಲೋ ಹಾಕವೆ ಜೋಳದ ಪಡ್ಡಿವು.
ಇದು ಹೊಲಕ್ಕೆ ಬಲಕ್ಕೆ ಹೋಗೋ ಮುಂದೆ ಅವಸರ ಕೈಯಲ್ಲಿ ಹಿಂದಿನ ದಿನ ರುಬ್ಬಿ ಮುಂಜಾನೆ ಮಾಡೋದೇವ. ಆಗಿಂದಾಕ ಕಲಸ್ಕೊಂಡು ಬರ ಬರ ಹಿಂಗೆ ತಿಂದ್ಬಿಡ್ತಿದ್ವಿ ನಾವು ಸಣ್ಣರಿದ್ದಾಗ. ಮತ್ತು ನಮ್ಮ ಮೈನಿಯರ್ ಲಗ್ನ ಬಂದಾಗ ಹಿಂಗೆ ಮಾಡ್ಕೊಂಡು ತಿಂದ್ಬಿಡ್ತಿದ್ವಿ. ನಮ್ಮ ಮನ್ಯಾಗ ಜಾಸ್ತಿ ಇವಕ್ಕ ರುಚಿ ಇದ್ರ ಹಂಗಾಗಿ ಇವನ್ನ ಮಾಡ್ಬಿಡ್ತಿದ್ವಿ ನೋಡ್ನಿಲ್ಲ. ಹೌದನಕ್ಕ, ನಮ್ಮ ಮನ್ಯಾಗ ಹೆಚ್ಚಾನ ಹೆಚ್ಚು ಇವು ಅಕ್ಕಿ ಪಡ್ಡದ ಬ ಜಾಸ್ತಿ ಮಾಡ್ತಿದ್ವಿ ಅಕ್ಕ ನಾವು. ನಾವು ಅವ್ನು ಮಾಡ್ತಿದ್ವಿ ಕಮ್ಮ ಇವನ್ನ ಒತ್ತರ ಅಂದ್ರೆ ಇವ ಅಲ್ಲ ಆಗೋದು ಅವಸರಕ್ಕೆ ಅಂತೇಳಿ ಇವನ್ನ ಮಾಡ್ಬಿಡ್ತಿದ್ವಿ. ಟಮಾಟೆ ಹಣ್ಣಿಂದ ಚಟ್ನಿ ಹರಿದಿದ್ ನೋಡು, ಅದನ್ನು ಒಂದಿಟ್ಟು ಹಾಕಿ ಪಡ್ಡು ಹಾಕಿ ಕೊಡ ಅತ್ತೆಯರಿಗೆ. ಯಾಕೆ ಹೋದ್ರಕ್ಕ ಅವ್ರೆ? ನಾನೇನೋ ಸ್ವಲ್ಪ ತಡ್ದಾರ ತಡಿತಿದ್ನಲ್ಲ, ನಾನು ಜಳಕ ಮಾಡಿ ಬಂದಾರಣ ಅಂತ ನಾ ಮಾಡೇನಿ ನೋಡು. ಹಂಗೆ ಬಂದಂಗೆ ಅಥವಾ ನಾನು ಜಳಕ ಮಾಡಿ ಬಂದ್ರನ ಬಿಡು ಅಂತೇಳಿ ನಾನು ಬಿಸಿ ಹಾಕಿ ಹಾಕಿನಿ ನೋಡು. ಅವ್ರದ್ದು ಎಟ್ಟತ್ತಾಕತ್ತ ಜಳಕ ದೌಡ್ ಮಾಡಿ ಬರ್ತಾರ ಅವ್ರು, ಹಾಕಿ ಬಿಡಾಕ. ಲಾಸ್ಟ್ನೇ ಒಬ್ಬ ಬಿಸಿ ಇರ್ತಾವಲ್ಲ ಅವ್ನು ಹಾಕಿ ಕೊಡೋಣಂತ. ಅಷ್ಟು ಮಾಡೋಣವ? ಹ್ಞೂ ಹಾಕಿ ಕೊಡ್ತಾನೆ ನೋಡ. ನೀಲ ರುಚಿ ನೋಡ ಹೆಂಗ್ಯಾವ. ಹ್ಞೂ ಮಸ್ತಾಗ್ಯಾವಕ್ಕ, ಭಾರಿ ಬಿರುಸಾಗ ನೋಡಕ, ನಿರುಸಾಗ ಕುರುಕುರಾಗ ನೋಡಕ ಮಸ್ತಾಗ್ಯಾವ. ಜೊತೆ ನೆನಿಬೇಕು, ರವೆ ಹಾಕಿರ್ತೀವಲ್ವ ಚಿರೋಟಿ ರವೆ, ಹಂಗಂದ್ರಷ್ಟು ರುಚಿ ಬರ್ತಾವ. ಈ ರೀತಿ ನೀವು ಮನೆ ಒಳಗೆ ಮಾಡ್ಕೊಂಡು ತಿಂದು ಯಾವ ರೀತಿ ಬಂದೈತಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾಕಂದ್ರೆ ಭಾಳ ಜನ ಕೇಳಿದ್ರಿ ಯಾವ ರೀತಿ ಮಾಡೋದಂತಂದು ನನಗೂ ಹೇಳೋಕ್ಕಾಗಿರಲಿಲ್ಲ. ಈಗ ರೆಸಿಪಿ ಹೇಳೇನ್ರಿ, ದಯವಿಟ್ಟು ನೀವು ಮನೆ ಒಳಗೆ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತ್ರಿ. ಇಲ್ಲ ಬಿಷ ಪಡ್ಡದ ನೋಡಿ ಹಾಕೊಂಡು ತಿಂದಿ ತಿನ್ಬೇಕಿಲ್ಲ ಜೀವದಿ ಪಡ್ಡಿಗೆ. ಏ ಇಲ್ಲಿ ತಡಿ ಬಾ ಅತ್ತಿಯಾರನ್ನ ಬಿಟ್ಟೆ ಅಂತ ತಿನ್ನೋದು ಉಪ್ಪಿಟ್ಟು ಐತ್ ಬಿಡಾಕ ಇರೋಲ್ದಾಗ್ತಾವ. ಮಧ್ಯಾಹ್ನ ಇದನ್ನ ಹಾಕೊಂಡು ತಿಂದ್ರಾತ್, ಮೊಸರು ಹಾಕೊಂಡು ತಿಂದ್ರಾತ. ಪಡ್ಡು ಮಧ್ಯಾಹ್ನ ಕಾರಿದ್ರ ಬೇಷ್ ಆಗೋದಿಲ್ಲ ಅವು, ಕುತಿಗ್ ಬೀಳ್ತಾವು. ತಿನ್ನು ಹಾಕೊಂಡು ತಿನ್ನ, ಅತ್ತಿಯಾರು ಬಂದ್ರೆ ಅವ್ರಿಗೆ ಹಾಕೊಟ್ಟು ನಾ ಹಾಕೋತೀನಿ. ಇಲ್ಲಿ ತಡಿ ಅಕ್ಕ, ನಿಮ್ಮನ್ನ ಬಿಟ್ಟು ಏನು ತಿನ್ನೋದು? ತಿನ್ನು ನತ್ತೋಕ ಮೂರು ಮಂದಿ ಒಮ್ಮೆ. ರೊಟ್ಟಿ ತಿಂದೆ ಹೊಟ್ಟೆ ತುಂಬ. ಇದನ್ನ ಎಲೆ ಅಡಿಕೆ ರೆಸ್ಕೊಂತೀನಿ ತಡಿವ ರಮ್ಯಾನ ಕಡೆ. ರಮ್ಯಾ ಏನು ಬೇವ? ಯೋ ಒಂದೇಟ ಎಲೆ ಅಡಿಕೆ ಕೊಡ, ಈಗ ರೊಟ್ಟಿ ತಿನ್ನೆ ಹೊಟ್ಟೆ ಒಲವದಂಗಾಗೈತಿ, ಒಂದೇಟ ಎಲೆ ಅಡಿಕೆ ಕೊಡೆಯವ. ತಾಟ್ನಾಗ ಐತಿ ನಾವು ಕೊಟ್ಟು ಬಿಡಿ ತಗ. ಹ್ಞೂ ಬೇ ತರ್ತೇನೆ ತಡಿ. ಅಯ್ಯವ್ವ ಎಷ್ಟು ತಂದೆ ಎಲ್ಲಿನ ಕೈಯಾಗ ಒಂದಿಟ್ಟು ಸುಣ್ಣ ಇದನ್ನ ಎಲ್ಲಾಗ ಒಂದಿಟ್ಟು ಸುಣ್ಣ ಹಚ್ಕೊಂಡು ಅಡಿಕೆ ತಂದಿಲ್ಲನ ತಂಬ. ಯವ್ವ ನೀ ಏಟ್ ಒಮ್ಮೆ ಹೆಚ್ಚಿಗೆ ಅಡಿಕೆ ಹಾಕೋ ಬೇಕಂತ ಒಮ್ಮೆ ಕಡಿಮೆ ಸುಣ್ಣ ಹಚ್ಚಿ ಅಂತಿ, ನಿಂಗೆ ಏಟ್ ಬೇಕಾಟ ತಗೋ ಒಯ್ತೀನಿ ಒಳಗೆ. ಯಾಕ ನಿಮ್ಮ ಅಕ್ಕ ಫೋನ್ ಹಚ್ಚಿಲ್ಲ? ಏನು ಹೊರ ಗದ್ದಲ್ದಾಗ ಅದಾಳ ಏನು? ಮೊನ್ನೆ ಹಚ್ಚಿದ ಫೋನ್ ಎರಡು ದಿನ ಆತು ಹೊಳ್ ಫೋನ್ ಹಚ್ಚಿಲ್ಲ. ಅವ್ರದ್ದು ಹೊಲ ಸುಗ್ಗಿ ಅದ ನಡ್ದತೆ, ಬುತ್ತಿ ಅದು ಕಟ್ತಿರ್ತಾರೆ ಹೊಲಕ್ಕೆ, ಪುರ್ಸತ್ ಆಗ್ಬೇಕಲ್ಲ ಪಾಪ ಕಮಲಾಕಗ ನೀಲಾಕಗ. ಇದೊಂದು ಹಸ್ತಾಳ ಆಕಿ ನಾನು ಹಚ್ಬೇಕಂತಂದು ಯಾಕಲ್ ಫೋನ್ ಕೈಯ ತಗೊಂಡೆ, ಮತ್ತು ಹೊರ ಇರ್ತೈತೆ ಬಿಡು, ಮತ್ತೆ ಬಿಡಿಸ್ದಂಗೆ ಅವ್ರದ್ದು ಕೆಲಸ ಅಂತೇಳಿ ಸಂಜೆ ಮುಂದೆ ಒಟ್ಟು ನಾಲ್ಕೈದು ಗಂಟೆ ಸುಮಾರು ಅವರು ಬಿಡು ಇರ್ತೈತೆ ಅವ್ರಿಗೂ ಒಂದಿಟ್ಟು ಕೆಲಸ ಮುಗಿಸ್ಕೊಂಡು ಕುಂತಿರ್ತಾರೆ, ಚಹಾ ಕುಡೋದು. ಅವಾಗ ಹಚ್ಚಿರ ಹತ್ ಬಿಡು ಫೋನ್ ಅಂತಂದು ಬಿಟ್ಟು ಅವಾಗ ಹಚ್ಚುನಲ್ ಬೇ. ಹ್ಞೂ ಅವಾಗ ಹಚ್ಚನ್ ಬಿಡವ ಹಾಕೋತೀನಿ ಅಲ್ವಾ ನಾನು. ಏನು ಆರಾಮ್ ಕುಂತ್ಬಿಟ್ರಿ ಎಲ್ಲ ರಮ್ಯಾ, ನಾಷ್ಟ ಆಗಿತ್ತಾ? ಕಿತ್ ನೋಡಾಕ ಬಾ, ಎಲ್ಲಿ ಹಿಡಿಕೆ ಹಾಕೋತೇನೆ ನನಗೊಂದಿಟ್ಟು ಕೊಡ್ರಿ ಸಿಗವ. ಬಾರ ಯವ್ವ ಹಾಕೋ ಬಾ, ಐತ್ ನೋಡು ಎಲ್ಲಿ ಹಿಡಿಕೆ ಜಾಗ ಐತಿ ತಿನ್ ಬಾ. ಇತ್ತಾಗ ಹೋಗಿದ್ದಿ ಯವ್ವ? ನಮ್ಮ ಅತ್ತೆ ಆಚೆ ಕಡೆ ಮನೆಗೆ ಹೋಗ್ಯಾಳ್ರಿ. ಅವ್ರಕ್ಕೆ ನಮ್ಮ ನೆಗೆ ಊರಿಗೆ ಹೋಗ್ಯಾಳ. ಹಂಗಾಗಿ ನಮ್ಮ ಮಾವಗ ಮತ್ತು ಇವ್ ನಮ್ಮ ಅತ್ತಿಗೆ ಬುತ್ತಿ ಕೊಟ್ಟು ಬಂದೆ ಹೋಗಿ. ಇಲ್ಲಿ ಬಂದು ತಿಂದು ಹೋಗಂತಂದ್ರೆ ನಾ ಯಾಕಂತಾರ ದೂರಕ್ಕತ್ವ ಅಲ್ಲಿ ಅಂತಾರ. ಅದಕ್ಕೆ ಸುಮ್ಮನೆ ಹೋಗಿ ಅವ್ರನ್ನೇನು ನೆಚ್ಚೋದು, ಸುಮ್ಮನೆ ಮತ್ತೆ ಕೊಟ್ಟಿಲ್ಲ ಅಂತಾರ ಅಂತ ಹೇಳಿ ಅದಕ್ಕೆ ಬಡ ಬಡ ಹೋಗಿ ಎರಡು ಹೊತ್ತಿನ ಮಾಡಿ ಇಟ್ಟು ಬಂದಿರಿ ಹೋಗಿ.
ಇಲ್ಲೇ ಆಟಾಡ್ಕೊಂತ ಬಂದು ತಿಂದ್ರೆ ಹೋಗ ಆಗೋದಿಲ್ಲ. ಮನೆ ಹೋಗಳು ಒಂದು ದೂರ ಹೋಗಿ ಬರಾಕ ಬ್ಯಾಸ್ರಕತ್ವ ಇವ. ಅದನ್ನ ಏನಾರು ಹೇಳಿದ್ರೆ ಮಾಡ್ಲಾರ್ದಕ್ಕಂತಾರ, ತಂದು ಕೊಡ್ಲಾರ್ದಕ್ಕಂತಾರ ಇವ್ರು ಅಂತ ಹೇಳಿ ಅದನ್ನ ಮಾತಾಡ್ತಾವ. ಸುಮ್ಮನೆ ಎಲ್ಲಿದ್ ಬಿಡ ಅಂತ ಸಿಗವ. ಹೋಗಿ ಬಡ ಬಡ ಮಾಡಿಟ್ಟು ಬಂದಿವ, ತಿಂದಾರ ತಿನ್ಲಿ ಬಿಟ್ರೆ ಬಿಡ್ಲಿ. ಬಂದು ಬಿಸಿ ಅದು ತಿಂದು ಹೋಗಂದ್ರೆ ಇದ್ದತ್ ಒಯ್ರಾಗ ಆರ್ ಬಿಡ್ತದ. ಮತ್ತು ನಾ ಮಾಡಿ ಮನೆ ಒಟ್ಟು ಸ್ವಚ್ಛ ಮಾಡಿ ಮತ್ತು ನಾ ಹೋಗಿ ಅಲ್ಲಿ ಕೊಟ್ಟು ಬರ್ಬೇಕಾರೆ ಆರ್ ಬಿಡ್ತಾವ ರೊಟ್ಟಿ. ಏನು ಮಾಡ್ಯಾರ ಬಿಡು. ಮತ್ತೆ ಹೋಗೋ ಮನೆ ಅಂತೂ ಸಹ ದೂರ ಐತೆ. ಗಂಡು ಮಕ್ಳಿಗೆ ಹೋಗಿ ಕೊಡು ಕೊಡು ಹೊತ್ತಿಗೆ ಅಂತಂದ್ರೆ ಅವರು ಮುಂಜಾನೆ ದೌಡ್ ಡ್ಯೂಟಿಗೆ ಹೋಗಾರ, ಮತ್ತೆ ಎಲ್ಲ ಕತ್ ಬಿಡು. ಎಲ್ಲಿದ್ ಬಯವ ಮುಂಜೆ ಹೋದ್ರೆ ಆಡ್ತಾರ, ಅವ್ರಿಗೆ ಬಂದು ತಿಂದು ಹೋಗಂತ ಹೇಳಂತಾರ. ಸುಮ್ಮನೆ ಎಲ್ಲಿದು ಸಿಗವ. ಅದಕ್ಕೆ ನಾನು ಹೋಗಿ ಇಟ್ಟು ಬಂದಿವ, ಮಾಡಿ ರೊಟ್ಟಿ ಮಾಡಿ ಆಡ್ತಾರ, ಪಲ್ಯ ಒಟ್ಟು ಅನ್ನ ಸಾರು ಕಟ್ಟಿ ಇಟ್ಟು ಬಂದೆ. ನಾ ಮಾಡ್ಕೋದಿಲ್ಲ ಚಿಗವ, ಎಲ್ಲ ಮಾಡಿ ತೂತು ಮಾಡಿ ಉಂಡಿಸ್ಬೇಕು ನೋಡುವ ಅವರಿಗೆ, ಏನು ಮಾಡೋದಿಲ್ಲ. ಅರೆ ಎಲ್ಲ ಆಗಿತ್ತಾನೆ ಸಿಗೋ ನಿಮ್ದು? ಅರೆ ಎಲ್ಲ ಆಗಿತ್ತು. ಹೊಲಕ್ಕೆ ಕೊಟ್ಟು ಬುತ್ತಿ ಕಟ್ಟಿ ನಾನು ಹೊಲಕ್ಕೆ ಹೋಗ್ಬೇಕಂದೆ. ಯಾಕೆ ಇವತ್ತು ಮೈಕೈ ನೋವಾದಂಗೆ ಆಗ್ಬಿಟ್ಟಿತ್ತು ಯವ್ವ. ನಿನ್ನೆ ಹೋಗಿ ಬಂದ್ವಿ, ಮಳಿ ಹಾಗೆ ಸಿಕ್ಬಿಟ್ವಿ ಸಂಜೆ ಮುಂದೆ. ಅದಕ್ಕೆ ಎಲ್ಲಿದ್ ಬಿಡ ಈಕಿ ನಮ್ಮ ರಮ್ಮ ಏನಂದ್ಲು, ಬ್ಯಾಡ ಬಿಡ್ಬೇ ಮೈಕೈ ನೋವಾದಂಗೆ ಆಕೈತಂತಿ, ಮತ್ತು ಇವತ್ತು ಬಿಸಿಲೈತಿ ಸುಳ್ಳ ಮತ್ತೆ ತ್ರಾಸ ಆಕತಿ, ನಾಳೆ ಹೋಗಿ ಅಂತ ಬಿಡ ಅಂತಂದ್ಲ. ಹಾಗಾಗಿ ಬುತ್ತಿ ಅಷ್ಟು ಮಾಡಿ ಕಟ್ಟಿ ಕಳ್ಸಿದ್ವಿ. ನಾನು ರೊಟ್ಟಿ ತಿಂದು ಈಗ ಬಂದು ಕುಂತು ನೋಡು. ಹೊಲ ಹೋದಂಗೆ ಆತು, ಊಟ ಭಾಳ ಆಗಿತ್ತು. ಅದಕ್ಕೆ ಎಲ್ಲಿ ಹಿಡ್ಕೊಂಡ್ರ ಅಂತಂದು ಕುಂತಿದ್ ನೋಡು. ಎಲ್ಲ ಹೊರೆ ಮುಗಿಸ್ಕೊಂಡು ಹೋಗಿದ್ದೇನೆ ಯಾಕೆ ಬುತ್ತಿ ಕೊಡಕ? ಹ್ಞೂ ಯವ್ವ, ಮುಂಜಾನೆ ಹೊತ್ಲೆ ಬಾಂಡೆ ತಿಕ್ಕಿರ್ತೀವಿ, ಒಂದು ಎರಡು ನಾಷ್ಟದಷ್ಟಿದ್ದು ತೊಳೆದಿಟ್ಟು ನೀವು ಕೆಟ್ಟ ಬಿಸ್ಲಾಗ ಹೋಗಿ ಬಂದು ಹೊಳೆ ಮಾಡಕ್ಕೆ ನಮಗೆ ಬೇಸರ ಆಗತ್ತೆ. ಅವ್ರಿಗೇನು ಕೊಟ್ಟು ಕುಂತ್ ಕೊಟ್ಟಿದ್ದು ತಿನ್ಕೊಂತ ಕುಂದಿರ್ತಾರ, ನಾವು ಹೊಳೆ ಬಂದು ಮಾಡ್ಬೇಕಲ್ಲ. ಹಂಗಾಗಿ ಎಲ್ಲ ಕೆಲಸ ಮುಗಿಸೇ ಹೋಗಿದ್ನಿವ ಇವ. ಆರಿದ್ರ ಅರವಲ್ದ ಕೂಡ ಅಂತೇಳಿ. ಇವ ಮೊಣಕಾಲ ಹೊಡ್ಯಾಕತ್ತತ್ವ ಇವ ಇವತ್ತು, ಯಾಕೆ ಏನಂತ ಅನ್ಸಾಕತ್ತತ್ವ ಇವ. ತರಿಬಿ ಬಾಂಡೆ ಎಲ್ಲ ರತ್ನಾಗ ಬಿದ್ದು ನೋಡು, ಕೈ ಅನ್ನೋದು ಕಾಲು ನುಸಾಕತ್ ಬಿಟ್ಟಿತ್ತು. ಹಂಗಾಗಿ ಬ್ಯಾ ಬಿಡಿಯವ ಮೈಕೈ ನುಸಾಕತ್ತಂತಿ ಅಂತಂದ್ಲು ಕುಂತ್ ನೋಡು. ಹಂಗ ನಾನು ಯಾವ ಒಗದು ಹಾಕಿದೆ ಅರ್ಬಿನ ಬಾಂಡೆ ತಿಕ್ಕಿದೆ ರತ್ನ. ಹ್ಞೂ ನಾವು ಎಲ್ಲ ಕೆಲಸ ಮುಗಿಸಿದ್ದೆ. ಅರ್ಬಿ ಹೆಂಗೈತಿ ಕಾಲು ತೋರ್ಸ್ಕೊಂಬರು ನಾನು ಹೋಗಿ ಮತ್ತೆ ಒಂದು ಇಂಜೆಕ್ಷನ್ ಮಾಡಿದ್ರೆ ಪೇನ್ ಕಿಲ್ಲರ್ ದೌಡ್ ಕಡಿಮೆ ಆಕೈತೆ, ಹೋಗ್ಬರೋ ನಾನು. ಯವ್ವ ರತ್ನ, ಹಬ್ಬದ ಮನೆ ಸ್ವಚ್ಛ ಮಾಡಾಗ ಹೊಟ್ಟೆ ರುಮ್ ಅಂತವ ಯವ್ವ. ಓಷ್ಟು ಕಿತ್ತು ಹಸನ್ ಮಾಡೋದು ಹೆಂಗ ಯವ್ವ. ಅಡಿಗೆ ಮನೆ ಬಾಂಡೆ ನೋಡಿದ್ರೆ ಹೊಟ್ಟೆ ರುಮ್ ಅಂತ ನೋಡು. ಓಸು ತಿಕ್ಕಿ ದಣ್ಣ ಕಟ್ ಮನೆಗೆ ಸುಣ್ಣ ಹಚ್ಬೇಕು, ಸುಣ್ಣ ತಂಬ ಅಂತ ಹೇಳ್ಬೇಕು ನಿಮ್ಮ ಅಪ್ಪರಿಗೆ. ಒಳಗೆ ಇದು ಇದನ್ನ ಬಣ್ಣ ಅದು ಹಸ್ತೈತೆ ನಡಿತೈತೆ ಇವ, ಸಾಕಬೇಕು ಕುಡಿಯಾಕತ್ವ ಯವ್ವ. ಹಬ್ಬದ ಕೆಲಸ ಬಂದು ಅಂದ್ರೆ ಏ ಮಾಡೋಣ ಬಿಡ್ಬೆ. ಈಗ ನಂದು ಒಂದು ಎರಡು ದಿನ ಕಾಲೇಜ್ ಸುಟ್ಟಿ ಇತ್ತು ಬಿಡು, ಕಾಲೇಜ್ ಚಲೋ ಆಗೋರಾಗ ಮಾಡೋಣಂತ. ಅದಕ್ಕೇನೆ ಯವ್ವ ಹಂಗ ಆಕತನ ರತ್ನ, ಎರಡು ಮೂರು ದಿನ ಬೇಕು ಮನೆ ಹೊಂದಿಕೆ ಆಗೋದು ಮಾಡೋದು. ಅಲ್ಬೇ ಮನೆ ಹೊಂದ್ಕಿ ಸಾವಕಾಶ ಮಾಡ್ಕೊಳಕ್ ಬರ್ತೈತಿ. ಕಾಲೇಜಿಗೆ ಹೋಗಿ ಬಂದಂದು ಸಂಜೆ ಮುಂದೆ ಎಲ್ಲ ನಾನು ದಬ್ಬೆ ಪಪ್ಪಿ ಹೊಂದಿಸ್ಕೊಡ್ತೇನೆ. ಇದನ್ನ ನಾನು ಕಾಲೇಜ್ ಚಲೋ ಆಗೋರಾಗನ ಅಡಿಗೆ ಮನೆ ಎಲ್ಲ ತೊಳೆದು ಮಾಡೋದೆಲ್ಲ ಒರೆಸಿದೆ ಅಂದ್ರೆ ಇವನ್ನ ಬಾಂಡೆ ಗಿಂಡೆ ತಿಕ್ಕಿ ಇಟ್ಕೊಂಡು ಅಂದ್ರೆ ಹೊಸಾಕ್ ಬರ್ತೈತೆ ಬಿಡು. ಅದ್ರಾಗ ಇದನ್ನ ಸುಣ್ಣ ಹಚ್ಚಾಕ ಒಂದು ಎರಡು ಆಳಿಗೆ ಹೇಳ್ಬೇಕು. ಇದಕ್ಕೆ ಹೊಲಕ್ಕೆ ಬರ್ತಾರಲ್ಲ ಅವರ ದರ ಸರ ಬಂದು ಹಚ್ಚಿ ಕೊಡ್ತಾರವ, ಅವ್ರಿಗೆ ಹೇಳ್ಬೇಕು ಸುಣ್ಣ ಹಚ್ಚೋದು. ನಿಮ್ಮ ಅಪ್ಪರಿಗೆ ಕೆಲಸ ಆಗೋದಿಲ್ಲ, ಮ್ಯಾಗ ಹತ್ತಿ ಹಚ್ಚಾಕ ನಮಗೂ ಕೆಲಸ ಆಗೋದಿಲ್ಲ, ಕಾಲು ನೋವು ಅದಾವು ಹೇಳ್ಬೇಕು ಅವ್ರಿಗೆ. ಹೊಲದ ಪಗಾರ ಹಾಕಿ ಕೊಡೋದನ್ನ ಅವ್ರಿಗೆ. ಹ್ಞೂ ಮತ್ತೆ ಮುಂಜಾನೆಯಿಂದ ಸಂಚಾನ ಮಾಡಿರ್ತಾರ ಪಾಪ. ಮತ್ತೆ ಬುತ್ತಿ ಪತ್ತಿ ತಂಬಾರ್ ಬೇಡ್ರಿ ಅಂತ ಹೇಳ್ಬೇಕ. ಇಲ್ಲೇ ಬಂದು ನಾಷ್ಟ ಚಾದ ಮುಂಜಾನೆ ಹಾಕೊಟ್ಟು ಮಧ್ಯಾಹ್ನಕ್ಕೆ ಊಟ ಸಂಜೆ ಮುಂಚೆ ಚಾ ಹಾಕೊಟ್ರೆ ಮಾಡಿ ಕೆಲಸ ಮುಗಿಸ್ ಮಾಡಿ ಕೊಟ್ಟಾಕರ. ಹೌದನ್ ಬಿ, ಹಂಗಾದ್ರೆ ಚಿಂತೆ ಇಲ್ಲ ಬಿಡು. ಫೋನ್ ಹಚ್ಚಿದ್ಲನ್ ಬಿ? ನಿನ್ನೆ ಹಚ್ಚಿದ್ನಿವ ನಾ, ನಿನ್ನೆ ಸಂಜೆಗೆ ಹಚ್ಚಿದ್ದೆ, ಮೊನ್ನೆ ಹಚ್ಚಿದ್ದೆ ಇಲ್ಲ, ಒಂದು ಎರಡು ಮೂರು ದಿನ ಆಗಿತ್ತು ಹಚ್ಚಿದ್ದೆ. ಅವ್ರದ್ದು ಇನ್ನೂ ಮಾನಮ ಇದು ಸ್ವಚ್ಛ ಆಗಿಲ್ಲ ಅಂತ ಇನ್ನು ಮ್ಯಾಗ ಮಾಡ್ಬೇಕು ವೈನಿ, ಮತ್ತು ಇನ್ನು ಹಿರಿಯ ರೆಡಿ ಆಗೋದು ಹಾಕೋದು ಅದು ಇದು ಮುಗೀತು. ಇನ್ನು ಸ್ವಚ್ಛ ಮಾಡ್ಬೇಕು, ಸ್ವಚ್ಛ ಮಾಡಿ ನಾವು ಹಾಸಿಗೆ ತೊಳೆದು ಹಾಕ್ಬೇಕು. ಇನ್ನು ಏನಿಲ್ಲ ನೋಡಿ ಹಬ್ಬದ ಕೆಲಸ ನಿಮ್ಮದು ವೈನಿ ಅಂತಂದ್ಲ ನಿಮ್ಮ ಅತ್ತಿ. ಯವ್ವ ನಮ್ಮದು ಇಲ್ಲಿ ಬಿಡಕಮ್ಲ, ಇನ್ನು ಮ್ಯಾಗ ನೋಡು, ನಾವು ಹಂಗೆ ಊರಿಂದ ಬಂದು ಬರೀ ಹೊಲದ ಕೆಲಸ ಆತು, ಏನು ಮಾಡಲೇ ಇಲ್ಲ. ಕಾಲು ನೋವಾಗಿದ್ವು, ಇವತ್ತು ತಡೋಬೇಕಂತಂದ್ವಿ, ಆಗ್ಲಿಲ್ವ ಯವ್ವ, ನಾಳಿದ್ದು ಚಲೋ ಮಾಡ್ಬೇಕು ನಮ್ಮದು ಸ್ವಚ್ಛ ಮಾಡೋದು ಅಂತಂದೆ. ಹೌದನ್ ಬಿ ಆರಾಮದ ಅಂತ ಅತ್ತಿ? ಹ್ಞೂ ಆರಾಮದ ಅಂತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಜೋಳದ ಪಡ್ಡು ರೆಸಿಪಿ ಹೇಳಿದ್ವಿ. ನಮ್ಮ ಕತೆ ಸ್ವಲ್ಪ ಆದ್ರೂ ಇಷ್ಟ ಆಗತ್ತಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿ, ನಮಗೂ ಖುಷಿ ಆಕತಿ. ಮತ್ತು ಯಾವ್ಯಾವ ರೆಸಿಪಿ ರೆಸಿಪಿ ಬೇಕು ಕಮೆಂಟ್ ಮೂಲಕ ತಿಳಿಸಿ, ತೋರ್ಸಾಕ ಪ್ರಯತ್ನ ಮಾಡಿದೇವ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ಇವತ್ತಿನ ಕತೆ ಹೆಂಗಿತ್ತು ಅಂತ ತಿಳಿಸೋದು ಮರಿಬೇಡ್ರಿ. ಧನ್ಯವಾದಗಳು ರೀ.